ಏ ಇದೇನಿದೆ?
ಇದು ಸಗಣಿ.
ಹಾ ತಗೋ ಮತ್ತ ಹಾಕಿಲ್ಲ. ಹಾ ಇಲ್ಲಿ ಬಾ. ಪುಟ್ಟಿ ತಗೋಲೆ, ಪುಟ್ಟಿ ತಗೋ.
ನೀ ಬಾ ಮುಂದ ಕಡೆನ.
ನಡಿ ಇಲ್ಲೇ.
ಬಾ.
ಇಂತ ಇದನ್ನ ಬಳಕೋ. ತಗೋ ಬಳಿ ತಮಾಷೆ.
ಇದನ್ನ ಬಳಿಯಾಕತ್ತೀನಿ, ಒಗ್ಯಾಕತ್ತೀನಿ ನಾನು.
ಸಾವುಕಾರ ಬರ್ತಾನ ತಗೋಲಿ, ಬಡ ಬಡ ಇಲ್ಲಿ ಬಾ ಇಲ್ಲೇ.
ಬಾ
ಎಮ್ಮಿಗೆ
ತಗೋ.
ಸುಮ್ಮನಿದ್ರ. ಓ ಸುಮ್ಮ ಇದನ್ ತಗೋ. ಏ ಲಘು ಹಾಕ್ಲಿ, ಮಾಲಕ್ ಬರ್ತಾನ.
ಇದೇನು ಹುಳ್ಳಿ ತಿಂದತೇವನ ಬಿರಿಯಾನಿ ತಿಂದತೆ ಇದು?
ಏನ್ ತಿಂದತಿ ನೋಡ ನೋಡ.
ಏನಾದ್ರ ವಾಸನೆ ಬರವಲ್ದು, ಬರೇ ಎಗ್ ರೈಸ್ ವಾಸನೆ ಬರ್ತೈತಿ ಇದು.
ಏ ಹುಚ್ಚಬರ್ಗ ಪುಟ್ಟಿಗೆ ಹಾಕ ಎಗ್ರೆಸ್ ತಿಂದದ ದನ ಅಂದ್ರೆ ಎಗ್ರೆಸ್ ತಿಂತಾವನ್ಲೇ. ಹಾಕಿದೊಂದು ಒಂದ್ಲ
ಇದ್ರ ಬರೇ ಚೊಕ್ಕ ಬರೇ ಬಿರಿಯಾನಿ ಐತ್ ನೋಡಿದ್ರಾಗ.
ಹೊಡಿ ಹೊಡಿ ಹಾಕ ಹಾಕ. ನಡಿ ತಗೊಂಡ್ ನಡಿ. ಹಂಗೆ ಹೋಗದ್ ಬಂದೆ.
ಹೋಗದ್ ಬನ್ರಿ.
ಆ ಪುಟ್ಟಿ ಇಲ್ಲಿ ಇಡ ಅದನ್ನ. ಆ ಕೈ ತಕೊಲಿ, ತಕೋ ಹಸನ್ದಂಗೆ. ಲೇ ದುರ್ಗ್ಯಾ, ಮಾಲಕ್ರ ಬರ್ತಾರ ಈಗ.
ಹಾ
ಯಾಕಂದ್ರ ಅವರು ಆರ್ಮಿ ಹೋಗಿದ್ರ, ಈಗ ಅವರು ರಿಟೈರ್ಮೆಂಟ್ ಆಗೈತೆ.
ಕಲಾಗ ಹೋಗಿ ಬರ್ತಿದ್ವಲ್ಲ ನಕ್ಷತ್ರಕ್ಕ.
ನಕ್ಷತ್ರ ಸಂಜೆ ಮಾಡಿ ಹೋಗುಣಂತ.
ಹಾ
ಈಗ ಅವ್ರ ಮಾಲಕ್ ಬರ್ತಾರ. ಅಲ್ಲಿ ಉಳ್ಳಿಗಡ್ಡೆಗ ಕಸ ಐತಂದಾರ, ಆ ಆಳ್ಗಳು ಬಂದಿಲ್ಲ ಅಂತ.
ಹಾ
ಒಂದ್ ಎರಡ್ ಚಕಲಿ ನಾವ ತಗೋನು. ಮೊದ್ಲ ಅವ್ರು ಆರ್ಮ್ಯಾಗ ಇದ್ದವ್ರ್ಲಿ.
ಹಾ
ಇಡ್ದಿನ ನಾವ್ ಏನ್ ಮಾಡಿದ್ವಲ್ಲ, ನಾವ್ ಏನ್ ಎಳ್ನೀರ್ ಹರಿದ್ ಮಾರಿದ್ರು ನಡೀತಿತ್ತು, ಕೊತ್ತಂಬರಿ ಕರಿಮೇವ ಹೋಗಿ ಮಾರಿದ್ರು ನಡೀತಿತ್ತು.
ಹಾ ಹಾ ಹಾ
ಏನೇ ನಡೆಯಂಗಿಲ್ಲ. ಈ ಅಯ್ಯ ಹ್ಞೂ ಅಲ್ಲ, ನೀ ಈಗ ಬಂದಿ ಕೆಲ್ಸಕ್ಕ. ಇನ್ ಮ್ಯಾಗ ಅವ್ರು ಬಂದಾಗ ನೀ ಏನಾರ ಹಿಂಗ ಅಲ್ಲಿ ನಿಂದ್ರದು, ನಾನು ಅಲ್ಲಿ ಹೋದ್ನೆ, ಕಲಾದಿ ಹೋದ್ನೆ, ಗದ್ನಿಕೇರಿಗೆ ಹೋದ್ನೆ, ಫ್ಯಾಕ್ಟ್ರಿಗೆ ಹೋದ್ನೆ ಅಂದ್ರೆ ನಡೆಯಂಗಿಲ್ಲ ಮಗನ. ಏನ
ಇನ್ನು ಹೆಂಗಿದೆ ಮತ್ತೆ ಇದು ಕಾಯಂ ಇಲ್ಲ ಇನ್ನ?
ಕಾಯಂ ಇಲ್ಲೇ ಅಲ್ಲ. ಅಲ್ಲಿ ಮಾಲಕರ ಮನಿ ಅಂತದೈತ್ಲೆ. ನಾಳೆಯಿಂದ ನಿಮ್ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದ್ ಇಲ್ಲೇ ಈಡವ್ರನ್ನ.
ಇದು ತೀರ್ಥ ಸಿಗಂಗಿಲ್ಲ, ಹೆಂಗ್ ಮಾಡುದಿಲ್ಲ?
ತೀರ್ಥ ಸಂಜಿನಾಗ ಮಾಲಕರದು ತಿಂಗಳಿಗೊಮ್ಮೆ ಬರ್ತಾವಂತಾವ್, ಹಿಂತಿಂತಾವು ಅವ್ನು ತಗೋ.
ಅವು ಮಿಂಟ್ರಿಗದ್ದ.
ಆ ಮಿಲ್ಟ್ರಿಯಿಂದ ಬರ್ತಾವಂತ.
ಹಾ ಹಾ
ನೀನು ಈ ರೂಮ್ನಾಗಿರ, ನಾನು ಆ ರೂಮ್ನಾಗ ಇರ್ತೇನೆ.
ಹಾ
ಇಬ್ರು ಚಂದಾಗಿ ಮಾಡ್ಕೊತ ಹೋಗುನ್ಲಿ.
ಆಯ್ತು ಆಯ್ತಮ್ಮ.
ಸಾಲ ಭಾಳ ಆಗೈತೆ ಅಂದಿನಿ ಈಗ.
ಹಾಂ ಹಾಂ
ನಿನ್ನ ಸಾಲ ಎಲ್ಲ ಹರಿಸ್ತೀನಿ ನಾನು, ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತು ಆಯ್ತು ಆಯ್ತು
ಇನ್ನಟ್ಟು ಸ್ವಲ್ಪ ಕುಡಿದು ಕಡಿಮೆ ಮಾಡ್ಲಿ ಅಪ್ಪ. ಏನು ನಾಚಿಗೆಡ್ ಜಲ್ಮಲಿ ಎಷ್ಟು ಹೇಳ್ತಿಲ್ಲ ನಿನಗೆ ನಾನು. ಅಲ್ಲಿ ಹರೇದ ಕಾಲದಾಗ ನೀ ಹೆಂಗಿದ್ ಗೊತ್ತೈತನ?
ಹಾಂ
ನೀ ಬರೇ ಗುಂಡ ಎತ್ತಿ ಹೋಗದೆ ಅಂತ ಇಟ್ಕೋ, ಮುದುಕ್ಯಾರ ಹಲ್ಲಿನ ಸಟ್ ಐತಲ್ಲ ಅಳಿಯಾಡ್ತಿದ್ದು.
ಹಾಂ ಈಗ ನನ್ನ ಬೀಳಕತ್ತಾವಲ್ಲ.
ನಿನ್ನು ಯಾಕೆ ಬೆಳಕತ್ತಾವ ಹೇಳು?
ಹ್ಞೂ,
ಡಬ್ಬಿ ಹಲ್ಲಿಲಿ ಹಾಕಿ ಹಿಂಗ ಹರಿದ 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 ನಿನ್ನ ಹಲ್ಲು ಬೀಳಾಕತ್ತಾವ.
ಅವ್ ಡಬ್ಬಿಗೆ ಹಾಕೋ ಅಂತ ಬಿಡಿ ನೀನು.
ಹೌದು ಬಾ, ಈಗ ಮಾಲಕ್ ಬರ್ತಾನ.
ಹ್ಞೂ, ಹಾಂ
ಕುರ್ಪಿ ಬೇಡ, ಮಳಿ ಆಗೈತಿ, ಆ ಸಣ್ಣ ಕಸ ಐತಿ, ಅದನ್ನ ಬಡ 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 ಕಿತ್ ಬಿಡ್ ನಡಿ.
ಹಾಂ, ಹಗರ್ಕ ನೋಡಿ. ಹಾಂ, ಸರಿ ನೋಡಿ
ಹಾ, ಆ ಪುಟ್ಟಿ ಅಲ್ಲಿ ಇಟ್ಟು ಬಾ ಅಲ್ಲಿ ತಗೋ ಈ ಕಸಬರ್ಗಿ. ಏನಾರ ಬಾಳೆ ಮಾಡ್ಕೊಂಡ್ ತಿನ್ನೋದು ಕಲೀಲಿ. ಹುಚ್ಚಬರ್ಗೆ ಹೇಳ, ಹುಚ್ಚಬರ್ಗೆ ಬಾ ಅಲ್ಲಿ. ಎಷ್ಟೊತ್ತು ಮಾಡಾಕತ್ತಿ?
ಬನ್ರಿ.
ಬಂದೆ. ಇದೇನಿದೆ ಹುಚ್ಚಿ ಸಾವ್ಕಾರ ಅದನ್ಲ, ಈ ಹಿಮಲ್ ಹಾಕೊಂಡಿದ್ದ ಹಾಳಿ ಇಲ್ಲಿ ಎಲ್ಲಾರು ಒಂದ ಬಿತ್ತಂತ ಇಟ್ಕೋ.
ಹಿಮಲ. ಹ್ಞೂ ಹ್ಞೂ
ಅಯ್ಯೋ, ಅದ್ರ ಸುದ್ದಿ ಏನ್ ಹೇಳಿ. ಮೊನ್ನೆ 2 ದಿನ ನಂಗೆ ಸಂಡಾಸ್ ಬಂದಿಲ್ಲ. ಹಿಂಗ್ ಮಾಡಿ ಹಿಂಗ್ ಹರಿಬೇಕ.
ಹ್ಞೂ
ಒಳ್ಳೆ ಇದು ಸಾಂದ್ ಏನ್ ಕೊಟ್ಟಿರ್ತಾರಲ್ಲ, ಇದನ್ನ ಹಿಂಗ ಮಾಡಿ ಇದಕ್ಕೆ ಹಿಂಗ ಹಾಕ್ಬೇಕ.
ಹ್ಞೂ ಹ್ಞೂ
ಇದನ್ನ ಇಲ್ಲಿ ಕೈಯಾಗ ಹಿಡ್ಕೋಬೇಕ.
ಹ್ಞೂ
ಇದನ್ನ ತಗೊಂಡು ಚೆನ್ನಾಗಿ ಹಿಂಗ ಅಳಿಗಾಡ್ಸ್ಬೇಕ.
ಭಾಳ ಚೆನ್ನಾಗಿ ಹೇಳ್ಸ್ಬೇಡ ಅವನ.
ಇಲ್ಲ ಸಪ್ಪಳ ಬರ್ಬೇಕು ನಿಂದ್ರದ.
ಹಾಂ,
ಹಿಂಗ್ ತಗೊಂಡ ಹಿಂಗ ಹಾಕೋಬೇಕ.
ಮತ್ತೆ ನೀನು ಹಾಕೊಂಡಿಲ್ಲ ಅದನ್ನ?
ನಿನಗ ಹೇಳಿ ಬಿಡಾಕತ್ನ ಹೆಂಗ ಹಾಕೋಬೇಕ ಅನ್ನೋದ.
ಹಾಂ
ಇದನ್ನಷ್ಟು ತಗೊಂಡು ಹಿಂಗ ಕಿಸೆಗ್ ಹಾಕೋಬೇಕ, ದೂರ ತಗ ಒಗಿಬೇಕ.
ಹಾಂ, ಆತಣ ಹೊಲಕ್ಕೆ ಹೋಗ್ಲಿ ಹಂಗಾರ.
ನಡಿ ಕಸ ತೆಗಿನೇನ ಬನ್ನಿ. ಇದು ಹೆಂಗೋ ಸಾವ್ಕಾರ ಇನ್ನೊಂದು ಆಳ್ ತಗೋರಪ್ಪ, ಇನ್ನೊಂದು ಆಳ್ ತಗೋ, ನಿನ್ನ ಕೆಲಸ ಭಾಳ ಆಕತ್ತಂದಿದ್ರ ಹೆಂಗೂ ನಾ ಕೆಲಸ ಮಾಡಿ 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 ಭಾಳ ಸುಸ್ತಾಗ್ಬಿಟ್ಟಿನಿ. ಹೆಂಗೂ ಈ ಬಕ್ರ ಸಿಕ್ಕತ್ತೆ, ಈ ಬಕ್ರನ್ ಮ್ಯಾಗ ನಾ ಕೆಲಸ ಅದನ್ನ ಮಾಡಲಿ ಇದನ್ನ ಮಾಡಲಿ ಅಂತ ಹೇಳಿ ಕಿಸಿಂದ ಸಾವ್ಕಾರ ಬರ್ತಾನ ಅನ್ನಕ್ಕ ಆ ಹೊತ್ತಿಗೆ ನಾ ಓಡಾಡಿ ಕೆಲಸ ಮಾಡಿ ಅಂದ್ರೆ 10 ವರ್ಷದಿಂದ ನೀ ಕೆಲಸ ಮಾಡಿಲ್ಲ ಅಂತೇಳಿ ನನ್ನ ಬೆನ್ನ ಚಪ್ಪರ್ಸೊಕ್ಕಾನ. ಆದ್ರೆ ಏನೈತಿ, ಈ ಮಗನ್ ಮಾತ್ರ ದುಮ್ಸೇನ್ ಕೆಲಸ ತಗೋತ್ ನಿಮ್ ಕಡೆಯಿಂದ. ಬರ್ಲ ಸಾವ್ಕಾರ ಬಂದ್ರನ ಬರ್ತಾರೆ ಸದ್ಯ.
ಮಚ್ಚ ಕನ್ನಡಿ
ಇಲ್ಲ ಸರ. ಆಯ್ತ್ರಿ.
ಇಲ್ಲಿ ಇವತ್ತು ಬೆಳಗ್ಗೆವ ನೀವು
ಎಲ್ಲಾರ ಹಂಗ ಕಾಣ್ತಾವ.
ಇಲ್ಲ ಹಂಗೆ ಕಾಣ್ತಾಳ. ಹೋಗಿ ಬರ್ಮ, ತೋಟಕ್ಕೆ ಹೋಗಿ ಬರ್ಮ.
ಬರ್ರಿ.
ಮಚ್ಚ ಕನ್ನಡಿ ಕನ್ನಡಿ ಗಾಡ್ ಬೆಳಗಾಗ ನೋಡ್ಲಿ.
ಓ ಸರ.
ಹೌದಾ?
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ನಾನು ಕಸದಲ್ಲಿ ಬಿದ್ದೆ.
ಮಾಲಕ್ ಒಂಟ್ಲ ಸಿರ್ಕ ಹಿಂಗ ಅಂದಿದ್ ನೋಡಮ್ಮ.
ಹೆಂಗೆ ಯವ್ವ?
ಬಡ ಬಡ ಮಾಡ್ಲಿ ಕೆಲಸ ಮಾಲಕ್ ಬಂದ.
ಎಸ್.
ಅವನೇ ಪಾಯ್ತು.
ನೀವು ಬಂದ್ರಲ್ರಿ, ಅದಕ್ಕೆ ನಾನು ಇದು ಮಾಡ್ರಿ.
ಹಾ
ಇವ ನೋಡ್ರಿ ಹೊಸ ತಂದನಲ್ರಿ, ಆಳ ಸ್ವಲ್ಪ ಮಬ್ಬ ಅದನ್ರಿ, ನನ್ನಷ್ಟೇನು ಕೆಲಸ ಮಾಡೋದಿಲ್ರಿ ಅವ.
ಹಾ ಇವನ. ಹಾ ಹೌದಾ?
ಸ್ವಲ್ಪ ಈಗಿಂದ ಟೇಟ ರೂಢ ಮಾಡಾಕತ್ತೀನಿ ರೀ.
ಹಾ ಹೌದಾ?
ಹ್ಞೂ ರೀ.
ಹಾ
ಏ ಯಾಕೆ ಬಿದ್ದಿಲ್ಲ, ಎದ್ದು ಹೇಳ, ಹೇಳ ಸಾವಕಾಶ ಹೇಳ. ಇವ ಕಸ ತೆಗಿ, ಮಾಲಕರು ಬಂದಾರಲ್ಲಿ, ಏನು ಹೊತ್ತಿದ್ವು ಮರ ನೀನು?
ಇಲ್ಲ ಇಲ್ಲ, ಹಲೋ, ಇಲ್ಲ ಸ್ವಲ್ಪ ಬೆಳಗ್ಗೆ ನೋಡು.
ಸರ ನಾ ಕಲರ್ ತಂದು ಇಟ್ಟೇನ್ರಿ ಸುಮ್ಮಂದ ನಾನು ಹಚ್ಚುನ್ರಿ ಚಂದಿನಾಗ.
ಹಾ
ಅದು ದೊಡ್ಡ ಹಿಂಗೆ ಮೊಬೈಲ್ ಅಂತಾರಲ್ರಿ, ಹಿಂಗೆ ಸರ್ಸುದು ಆದನ್ರಿ ಅದು.
ಹೌದು,
ಓ
ಏ ಮಾರಾಯ, ಮೊಬೈಲ್ ಅಲ್ಲಿದೆ ಕನ್ನಡಿ.
ಕನ್ನಡಿ ಕನ್ನಡಿ.
ಕನ್ನಡಿ ರೀ.
ಹಾ ನೋಡಕ್
ಹಾಂ
ಹಾಂ,
ಅಲ್ಲಿ ಬೆಂಗಳೂರಿನಿಂದ ತೊಗೊಂಬಂದೀವು.
ಸರ, ಇವನ
ಭಾಳ ರೇಟ್ ಇರ್ಬೇಕ್ರಿ ಅದಕ್ಕೆ ಕನ್ನಡಿಗೆ.
ಹ್ಞೂ ಹೌದೌದು.
ಸರ.
ಏ ಹೋದ ವರ್ಷದಿಂದ 2 ಎಕರೆ ಹೆಚ್ಚಿಂದ ಆಗತ್ತ ಬಿಲ್ಲ, ಅದುಟ್ಟು 2 ವರ್ಷದಿಂದ ಜಮಾ ಆಗತ್ತನ?
ಹೋರಿ. ಹ್ಞೂ ಹ್ಞೂ. ಹೋದ ವರ್ಷ 400 ಟನ್ ಆಗಿತ್ತು ರೀ.
ಹೌದು
ಈ ಸಲ 2 ಎಕರೆ ತೆಳಗಿನ ಕಟ್ಟಿ ಹಚ್ಚಿವಲ್ರಿ, ಜವಳಿ ಇರ್ತಿತ್ತಲ್ರಿ, ಅದಕ್ಕೆ 2 ಎಕರೆ ಹಚ್ಚಿವ್ರಿ.
ಹೌದು. ಹಾ
ಅದು ಈಗೇನು ಕಬ್ಬು ಬಂದೈತ್ರಿ, ಕಳ್ಸಿವ್ರಿ ಅದನ್ನ ಮಾಲಕ್ರ.
ಕಳ್ಸಿರಿ, ಇನ್ನೂ ಜಮಾ ಆಗಿಲ್ಲ.
ಹ್ಞೂ ರೀ, ಜಮಾ ಆಗಿಲ್ರಿ.
ಹಾ
ಅದು ನೀವು ಕೊಟ್ಟಿದ್ದು ಬುಕ್ ಏನೈತಲ್ರಿ ಮಾಲಕ್ರ, ಅದು ಅಷ್ಟು ತುಂಬಿ ಬಿಟ್ಟಿತ್ರಿ.
ಹಾ ಹಾ
ಮತ್ತು ಅದು ಜಾಗ ಇಲ್ಲಲ್ರಿ. ನೀವು ಇನ್ನೊಂದು ಡೈರಿ ತಂದು ಕೊಟ್ರಿ ಅಂದ್ರೆ ಆ ಡೈರ್ಯಾಗ ಹಿಂದಿಂದ ಮುಂದಿಂದ ಎಲ್ಲ ಕೂಡ ಹೆಚ್ಚು ಕೊಡ್ತೇನೆ ರೀ. ಇನ್ನೂ ಭಾಳ ಅದಾವ್ರಿ ಹಚ್ಚು ಎಲ್ಲ ಇಲ್ಲೆಲ್ಲ ತಲೆಯಾಗ ಇಟ್ಕೊಂಡ್ರಿ, ನೆನಪಿನ ಶಕ್ತಿ ಐತಿ ಮಾಲಕ್ರ, ಕಾಳಜಿ ಬಿಡ್ರಿ ನೀವು ಅದನ್ನ.
ಹ್ಞೂ ಹಾಂ ಹಾಂ
ಸರ್ ಚಸ್ಮಾ ಎಲ್ಲಿ ತಂದಿರಿ ಇದನ್ನ?
ಹೇ
ಲೇ ಲೇ ಅವ್ರು ಯಾರು ಮಾಲಕ್ರು?
ಏ ನೀನು ಬಡಿತೀಯ, ಅವ ಬಡಿತಾನಲ್ವ? ಶಾಸ್ಮ ಕೇಳಿದ್ರ
ಏ ಅವರೆಲ್ಲ ದೊಡ್ಡ ದೊಡ್ಡ ಮಂದಿ ಇರ್ತಾರೆ, ನಮ್ದು ಏಟ್ ಕೆಲಸ ಲೇ ಹುಚ್ಚಬರ್ಗೆ, ಅವನ್ನೆಲ್ಲ ಕೇಳಬಾರ್ದಂಗ.
ಶಾಸ್ಮ ಕೇಳಬಾರ್ದನ
ಏ ಹುಚ್ಚಬಾರ್ದು ಏನು ಕೇಳ್ತಿಲ್ಲ, ಕೆಲಸ ಮಾಡ್ಬೇ ಬಡ ಬಡ. ಮಾಲಕ್ರ ಆ ತಪ್ಪಾತಾಡ್ರಿ, ನೀವು ಅಟ್ ಅಡ್ಜಸ್ಟ್ ಮಾಡ್ಕೊರಿ. ಅವಂಗಟ್ಟ ಸ್ವಲ್ಪ ನಾದ ಕಡಿಮೆ ಐತಿ, ನೆನಪಿನ ಶಕ್ತಿ ಎಲ್ಲಿ ಮಾಲಕ್ರ,
ಹಾಂ ಹಾಂ ಹೌದು,
ಸರ್? ಇದು ಕ್ಯಾಪ್ ಎಲ್ಲಿ ತಂದಿರಿ ಇದನ್ನ?
ನೀವು ಅಟ್ ಅಡ್ಜಸ್ಟ್. ಏ ಏನು ಸುಮ್ ಕುಂದ್ರಿಲ್ಲ,
ಏನ್ರಿ ಎಲ್ಲಾರು ಬಡಿತಿರಲ್ರಿ ನನ್ನ, ಅವ ಬಡಿತಾನ ಇವ ಬಡಿತಿರಲ್ರಿ ನನ್ನ.
ಏನು
ಚಲೋ ಆತಂದ್ಯಪ್ಪ ಇದನ್ನ.
ಇಲ್ಲಾರ ಮಾಲಕ್ರ ಮಾಡ್ತಾನ್ರಿ ಕೆಲಸ.
ಏನು ಮಾಡ್ತಾನೋ ಚಸ್ಮಾ ತೆಗೆದ ನಂದ ತೆಗೆದು ತೆಗೆದು ಹೋಗ್ಯಾಕ ನಿಂತ ಇಂಥ ಆಳ ಅಲ್ಲಿ ನಾವು ಯಾರು ಅನ್ನೋದು ಗೊತ್ತಾಗೋದಿಲ್ಲ.
ಇಲ್ಲ ರೀ, ನಾ ಹೇಳ್ದು ತಗೋ ಮಾಲಕ್ರ. ಇಲ್ರಿ, ನಾನು ನನ್ನಂಗೆ ಯಾರ ಅಕ್ಕಾರ ಸೌಕಾರ ಎಲ್ಲರಂಗೆ ಆಗೋದಿಲ್ರಿ.
ನೇತವಾಗಿ ಮಾಡವ ನೀನ ಒಬ್ಬ.
ಹ್ಞೂ ರೀ ದನ್ಯಾರ.
ಇದೇನ್ ಮಾಡ್ತತ ಅದು?
ಇಲ್ಲ ರೀ, ನಾನು ನೋಡ್ಯಾರ ಬೇಗ.
ನಾವು ಮಾಡೀವ್ರಿ.
ಏನ್ ಮಾಡ್ತೈತಿ?
ಇಲ್ಲ ರೀ, ಆ ಕಬ್ಬಿನ್ಯಾಂಗ ಕಸ ಐತ್ರಿ, ಕರ್ಕೊಂಡ್ ಕಿಸಿಂದ ಎತ್ಕೊಳ್ ಬರ್ತೀವಿ ಅಂದಾರ್ರಿ.
ಹಾ ಹಾ
ಕರ್ಕೊಂಡ್ ನಾ ಗಳೆ ಮಾಡ್ತ ನೋಡಿ ಸೌಕಾರ.
ಅಷ್ಟು ಮಾಡ.
ಹ್ಞೂ ಬರ್ರಿ ಸೌಕಾರ.
ಆನಂದ ನಿಂದ್ರಿಲ್ಲ,
ಹೋರಿ ಹೇಳ್ರಿ ಸೌಕಾರ.
ಆ ನಾಲ್ಕರದೈತಿ ಐತಿ, ಅದನ್ನ 5 ಗಂಟೆಗೆ ಭೇಟಿ ಆಗ.
ಐತ್ರಿ? ಹ್ಞೂ ರೀ. 5ಕ್ಕೆ ರೀ?
ಹಾಂ ಹಾಂ
ಆಯ್ತು, ಕಾಳಜಿ ಬರ್ರಿ ನೀವು. ನಾನು IT auto ತಗೋತೀನಿ ರೀ.
ಹಾಂ ಹಾಂ
ಹಾಂ ರೀ, ಅದು ಕಸ ಕೇಳ್ರಿ, ನಾ ಹೋಗಿ ಈಗ.
ಹಾಂ ಕೇಳ್ತೀನಿ.
ಹ್ಞೂ ನಡಿ.
ಏ ಅವನು ಕರ್ಕೊಂಡು ಬರಬೇಡಪ್ಪ ಅವನ.
ಐತಿ ಐತಿ ಬಾ.
ಮಚ್ಚ
ಸರ.
ಲೇ ಕನ್ನಡಿ ಕೂದಲು ಬೆಳಗಾಗ್ಯಾವೇನ್ಲಿ?
ಇಲ್ರಿ ಸರ, ಹಂಗ ಅದಾವ್ರಿ ಕೂದ್ಲ.
ಹೌದಾ?
ಹಾ.
ಬಾ, ಅವ್ರು ಕೂಡ ನಡಿ, ನೀನು ಕೆಲಸ ಮಾಡಿ ನಡಿ.
ನಮಸ್ಕಾರ ಸರ್.
ನಮಸ್ಕಾರ ಬಾರಪ್ಪ.
ಏನೋ ಆನಂದಾಗ ಅನಾರ ಬಾ ಅಂತ ಹೇಳಿದ್ರಿ, ಏನ್ ಕೆಲಸ ಐತೇನ್ರಿ?
ಹೌದು, ನಾನೇ ಹೇಳಿದ್ನೆ.
ಹ್ಞೂ ರೀ.
ಹಾ, ನಮ್ಗ ಒಂದ್ ಎರಡು ಜೋಡಿ ಎತ್ಕೊಳ್ಬೇಕಾಗಿದ್ದು, ಇದು ಎಡಿಗೆ ಬಂದೈತೆ.
ಹಾಂ ಹ್ಞೂ ರೀ. ಹಾಂ ಹಾಂ ಹೌದು ರೀ.
ಹಾ, ಅದಕ್ಕೆ ಅವಾಗ ಹೇಳಿದ್ನೆ ನೋಡ, 100 ಎಕರೆ ಆಕತೆ.
ಹಾಂ ಬಂದತ್ರಿ. ಹ್ಞೂ ರೀ.
ಹಾ, ಅದನ್ನ ಎಡಿ ಹೊಡೆದು ಎಲ್ಲ ಮಾಡೋದು ನಿನ್ನ ಜವಾಬ್ದಾರಿನಪ್ಪ, ನಿನಗ ಕೊಟ್ಬಿಡ ಅಂತ ಹೇಳಿನಿ.
ಹಾಂ ಹೊರ್ದು ಕೊಡ್ತೇನೆ ರೀ ಸಾಹೇಬ್ರ. ಹಾಂ ಹ್ಞೂ ರೀ, ಹೊರದು ಕೊಡ್ತೇನೆ ರೀ.
ಹಾ, ಬೆಟ್ ಮಾಡಿಸ್ತೇ ಅವನ.
ಹಾಂ ಬೇಕು.
ಹಾ ಬಾ,
ಎಲ್ಲೇನ್ರಿ ಆನಂದ್ ಕಾಕ?
ಇಲ್ಲೇ ಹೊಲಕ್ಕೆ ಹೋಗ್ಯಾನ.
ಹಾಂ.
ಏ ನಾನು ಸಾಲ ಬಂದಿಲ್ಲ ಇಲ್ಲಿ.
ಸರ ಮಾರೇ. ನಿಂದ ನಂದ ನಂದ ಇಲ್ಲಿ ಐತಿ.
ಏ ನಾನು ಸಾಲ ಇಲ್ಲ ಐತೆ ಇಲ್ಲಿ.
ಲೇ ನಿಮ್ಮನ್ನ ಏನಾರ ಮಾಡ್ಲಿ ಅಂತಂದ. ಲೇ ಹುಚ್ಚ ಬರಿಗೆ, ನಿನ್ ಸಾಲ್ ಇದು, ಅವನ್ ಸಾಲ್ ಇದು.
ನಿಂದ ಯಾಕೆ ಇಲ್ಲಿ? ಹಾ, ಮತ್ ನಾ ಇಲ್ಲೇ ಅದೀನಿ, ಅವ ಅಲ್ಲೇ ಅದಾನ.
ಏನ್ ಅಲ್ಲಿ ನಿನ್ ಸಾಲ್ ಬಿಡ್ತಿ, ಅವನ್ ಸಾಲಿಗೆ ಹೊಕ್ಕಿಲಿ.
ಏ ಹಿಂಗ ಹೊಂಟೇನಿ ಹಿಂಗ.
ಈ ಸಾಲ ನಾ ತಕೋತ್ ಬರ್ಬೇಕನ್ನ ಇದನ್ನ?
ನಿಂದ ಯಾವ್ದು?
ಯಾವ ಹುಚ್ಚ ಬರಿಗೆ ಇಲ್ಲೈತ್ ನನ್ ಸಾಲ.
ನಾ ಏನ್ರ ಕೆಲಸ ಮಾಡೀನ? ಸುಮ್ಮ ಸಾವುಕಾರ ನಿನ್ನ ಅಡ್ಡಾಡತ್ತಿ, ನಿನ್ನ ಕಾರ್ಬಾರ ನೀನ ಏನ ಮಾಡಿ.
ಏನ್ ಕೆಲ್ಸ? ಹೌದ್, ನಾನ ಮಾಡಿ ನೋಡ.
ಹಾ,
ಅಲ್ಲಿ ಆ ನಮೂನೆ ಅವ್ರ ಹಿಂದಿಂದ ಎಲ್ಲ ತಿನ್ಕೋತ ಕುಡ್ಕೋತ ಅಡ್ಯಾಡ್ತಿ ಇಲ್ಲಿ.
ಕನ್ನಡಿ ಹಿಡಿಯಾಕ ಹಚ್ಚಿದ್ದೆ ಅಂತ ಚಂದ, ಅದನ್ನು ಬಿಡಿಸಿ ನೀನ ಕಿತ್ವಿ ಮಾಡಿ.
ಹಾ, ಹಿಡ್ಯಾಕತ್ತ ಇಲ್ಲಿ ಮೊದಲು ಹಿಡಿ ಕನ್ನಡಿ.
ನೀನು ಕೆಲಸ ಮಾಡಂಗಿಲ್ಲ, ಅವನು ಮಾಡಿಸಿ ಅವಂದ ಹಿಕ್ಕಿ ಹಾಕಿಸ್ತಿ.
ಹೌದ್, ಹೆಕ್ಕೆ ಹಾಕಿಸ್ತಾನ. ಮಾಡ, ಬಡ ಬಡ ಕೆಲಸ ಮಾಡ.
ಆತಾಳ ನೋಡಕತ್ತಾಳ ನಿನ್ನ.
ಇವ ನನ್ನ ಬಂಡವಾಳನ ಏನ ಬಿಚ್ಚಿಡುವಂಗ ಕಾಣ್ತಾನ. ಇವನ ಕೆಲಸದಿಂದ 2 ದಿನದಾಗ ಈ ಗಿರಕಿ ರೈಟ್ ಹೇಳ್ಸಿರಾತ.
ಈ ನನ್ನ ಸಂತ್ಯಾನ ಎತ್ತನ ಮಾಡ್ಯಾರ ನನ್ನವ್ರು.
ಆನಂದ್ ಕಾಕ, ಏನ್ ಮಾಡತ್ತೀವಪ್ಪ?
ಓಪ ಸಾವ್ಕಾರ ಎಡಿ ಹೊಡಿದೈತಂತ ಅಂದಿದ್ರ, ಅದಕ್ಕೆ ಹೇಳಿದ್ನಿ.
ಹ್ಞೂ ಅಕ್ಕ. ಹಾಂ
ನಮ್ಮ ಸಾವ್ಕಾರು ಒಟ್ಟ ಒಂದು 100 ಹಿಡ್ಕೊಂಡು ಇದಿಷ್ಟು ಏನು ಕಾಣ್ತದಲ್ಲ, 150 ಎಕರೆ ಮ್ಯಾಗ ಬರೀ ಗೊಂಜಾಳ ಹಾಕ್ಯಾರ.
ಹಾಂ ಹಾಂ ಇವು ಅಷ್ಟು ಹೊಡಿಬೇಕಾ ಇದನ್ನ?
ಹಾ, ಇದಿಷ್ಟು ಹೊಡಿಬೇಕು ನೋಡಪ್ಪ ಇದನ್ನ.
ನಾಲ್ಕು ಜೋಡಿ ಎತ್ಕೋಬೇಕಪ್ಪ ಇದಕ್ಕ.
ನೀ 4 ಜೋಡ ತಗೋ, ಏನೋ ತಗೋ, ನಿನ್ನಿಂದ
ಹಾಂ
ಹಾ
ಕರ್ಕೊಂಬಂದವ್ರಿಗೆ ಬಾಡಿಗೆ ನಮ್ಮ ಮಾಲಕರು ಕೊಟ್ಟೆ ಕೊಡ್ತಾರ.
ಹಾಂ ಹಾಂ ಹಾಂ
ಹಾ, ನಾಳೆಗೆ ಏನೈತಿ, ನೀ ಯಾರ ಸಿದ್ದನ್ನ, ಯಂಕನ್ನ, ಭೀಮನ್ನ ಯಾವ ಹಿಡ್ಕೋತಿ ಹಿಡ್ಕೋ, ಪವಾಡ ಏನಾರ ಹಿಡ್ಕೋ, ಇಲ್ಲಿಕಂದ್ರ ಹೊನ್ನೋಳಿರ ಹಿಡ್ಕೋ, ಇಲ್ಲಿಕಂದ್ರ ಮನ್ಸೂರ್ ಖಾಲಿ ಅದ ಅಂದಿದ್ ನೋಡ, ಅವನಾರ ಹಿಡ್ಕೋ.
ಹಾಂ ಹಾಂ. ಏ ಹೊನ್ನೊಳ್ಳಿ ಕರ್ಕೊಂಬರ್ತಾನ. ಹಾಂ
ಒಟ್ ಯಾರನ್ನ ಹಿಡ್ಕೋ, ನಮ್ಮ ಸಾವ್ಕಾರದ ಎಡಿ ಆಗಿ ಮಾಡ.
ಹಾಂ ಹಾಂ.
ಯಾಕಂದ್ರ ಪೀಕ ನೀರಿಗೆ ಬಂದೈತಿ ಈಗ.
ಹೌದು ಹೌದು ಹೌದು, ನೀರಿಗೆ ಬಂದೈತಿ.
ಹಾ, ನೀ ನೋಡಿಲ್ಲ, ಲಘು ಬಂದ್ ಹೊಡ್ದೆ ಅಂದ್ರ ನನ್ ಕಿರಿಕಿರಿ ತಪ್ತೈತೆ.
ಹಾಂ
ಇಲ್ಲಿಕಂದ್ರ ಸಾವ್ಕಾರ ನನ್ನ ಬೈತಾರ.
ಆಯ್ತು ನಾಯಿಗೆ ಬರೋ ವ್ಯವಸ್ಥೆ ಮಾಡ್ತೀನಿ.
ಹಾಂ ಹಾಂ, ಅದು ಯಾರ್ದೋ ಹೋಗಿ ನಿಂದಿದ್ದಿಲ್ಲ, ಅವ್ರಿಗೆ ಏನಾರು ಹೇಳಿ ಕಿಸಿಂದ ಬಂದು ನಮ್ಮ ಸಾವ್ಕಾರ ಹೊಡಿ ಮಾರ.
ಹಾಂ, ದೊಡ್ಡ ಹೊಲ ನೋಡ್ಕೋಬೇಕ್ರಿ, ಸಣ್ಣ ಹೊಲ ಇರ್ತಾವ ಮತ್ತ.
ಏ ಇದು ಒಟ್ಟ 360 ಎಕರೆ ಇಲ್ಲಿ ಅಟ ಐತೆ.
ಹಾಂ
ಅಲ್ಲಿ ಗುಳೇದ ಗುಡ್ ನೋಡಿಲ್ಲ ನೀನ?
ಅಲ್ಲಿ ಭಾಳ
ಹಾಂ,
ಅಲ್ಲಿ ದ್ರಾಕ್ಷಿ ಭಾಳ ಹಾಕ್ಯಾರ
ಐತಪ್ಪ ತಮ್ಮ.
ಹೌದನ್ರಿ?
ಹ್ಞೂ, ದ್ರಾಕ್ಷಿ ಐತೆ ಅಲ್ಲಿ.
ನಮ್ಮ ಮಾಲಕ್ರ.
ಹಾಂ ಹಾಂ,
ಹಾಂ, ಎಲ್ಲ ಆರ್ಮಿ ಮ್ಯಾಗ ನೋಡಪ್ಪ, ದುಡಿದು ಬೆವರ ದುಡಿದು ಮಾಲಕ್ರ ಮಾಡ್ಯಾರ.
ಇದು 11 ಎಕರೆ ದ್ರಾಕ್ಷಿ.
ಹ್ಞೂ ರೀ.
ಹಾ, ಅಲ್ಲಿ 20 ಎಕರೆ ಮುಸಂಬಿ.
ಹಾಂ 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 ಹಾಂ
ಹಾ, ಇಲ್ಲಿ 6 ಎಕರೆ ದಾಳಂಬ್ರಿ ಐತಿ.
ಹಾಂ ಹಾಂ
ಹಾ, ಎಲ್ಲ ಇಷ್ಟ ಐತಿ ನೋಡಪ್ಪ.
ಹಾಂ
ಆದರೂ ನೀನು ಒಕ್ಕತನ ಶಾನೆ ಇದೆ ಅಂತ ಹಾ ಅವರು ಹೇಳ್ಯಾರ, ಅದಕ್ಕೆ ನಿನ್ನ ಕರೆಸಿದ್ವಿ ಇಲ್ಲಿ.
ಹಾಂ ರೀ. ಹಾಂ, ಮಾಡಿಕೊಡ್ತೀನಲ್ರಿ ಸಾಹೇಬ್ರ.
ಹಾ, ನಾ ಏನು ಭಾಳ ಏನು ಇರುದಿಲ್ಲ.
ನಮ್ಮ ಮಾಲಕ್ರದು ಭಾಳ ಐತಿ.
ಹಾಂ
ನೀವು ಒಟ್ಟ ಬಿಟ್ಟು ಬಿಡ್ಲಾರ್ದ ಹೊಡಿಬೇಕ.
ಹಾಂ ಹಾಂ,
ಏನ ಭಾಳ ಒಂದು 4-5-6 ದಿನದಾಗ ಆಗಿ ಹೋಗತ್ತೆ. ಗುಳೇದ ಗುಡ್ಡ ಏನೈತಲ್ಲ, ಅಲ್ಲಿ ಮೋಸಂಬಿ ಸೇಬು ಭಾಳ ಹಾಕ್ಯಾರ ಅಲ್ಲಿ.
ಹ್ಞೂ
ಐತೆ ಐತೆ, ಅಲ್ಲಿ ಐತಿ, ಐತೆ ಐತಿ.
ಐತಿಲ್ರಿ ಮಾಲಕ್ರ?
ಹ್ಞೂ.
ಈ ಕಾಯಿಗೆ ಬಂದಿರ್ಬೇಕ್ರಿ ಅದ.
ಹಾ, ಬಂದತ್ ಬಂದತ್.
ಬಂದು ಮೊನ್ನೆ ಎಣ್ಣೆ ಹೊಡ್ಯಾಕ ಹೇಳಿದ್ರಲ್ರಿ, ಹೊಡ್ಸಿರಿಲ್ರಿ?
ಹಾ, ಹೊಡ್ಸಿದ್ದು ಹೊಡ್ಸಿದ್ದು ಹೊಡ್ಸಿದ್ವು ಅಲ್ಲಿ.
ಹೌದು, ಮೊನ್ನೆ ನೋಡಿ ಬಂದಿದ್ದೀನಿ ರೀ. ಇವಂಗ ಅದೇನು ಈಗ ಒಂದಿಟ್ಟು ಅಡ್ವಾನ್ಸ್ ಕೊಡು ನೆನಪು, ಏನು ಕೆಲಸ ಮುಗಿದ ಮ್ಯಾಗ ಕೊಡು.
ಏನು ಅಡ್ವಾನ್ಸ್ ಕೊಡೋಣ ತಮ್ಮ?
ಅಡ್ವಾನ್ಸ್ ಒಂದು 2000 ಕೊಡ್ರಿ.
ಯಾಕೆ?
2000 ನಾಳೆಗೇನು ಮಾಲಕ್ರು ನನ್ನ ಕೈಯಾಗ ಕೊಡ್ತಾರೆ,
ಹಾ, ಇವನ್ ಕೈ.
ಫೋನ್ಪೇ ಮಾಡಿಬಿಡ್ರಿ.
ಹಾ, ಫೋನ್ ಪೇ ಐತಿಲ್ಲ?
ಆಯ್ತು ರೀ.
ಫೋನ್ಪೇ ಮಾಡಿಬಿಡ್ತೀನಿ.
ಹಾ, ಇವನ್ ಕೈಯಾಗ
ಅವರು ನನಗೆ ಮಾಡ್ತಾರ, ನಾನು ನಿನಗೆ
ಹಾಂ ಹಾಂ
ನಿನಗೆ
ಮಾಡ್ತೀನಿ.
ಹಾಂ, ಆಯ್ತು.
ಆತ.
ಹಾಂ, ನೀವು ಒಟ್ಟು ನಾಳೆಗೆ
ಹಾ, ವ್ಯವಸ್ಥೆ ನಿನ್ ಜವಾಬ್ದಾರಿ ನೋಡಪ್ಪ.
ಹಾಂ
ಅದು ಮೊದಲ ಇರ್ತಿದ್ದಿಲ್ಲ, ಈಗ ರಿಟೈರ್ಡ್ ಆಗೈತಿ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಭೂಮಿಗೆ ಬೇಡಿ ಇತ್ತಾಗ ಬಂದೀವಿ.
ಹಾಂ, ಆತು.
ಹಾ, ಭೂಮಿನ ಗೊತ್ತಿದ್ದಿಲ್ಲ ನಮ್ಮ ಮೊದಲ ನೌಕರಿದಾಗ, ಈಗ ರಿಟೈರ್ಡ್ ಆಗ ನಾವು ಬಂದೀವಿ ತಮ್ಮ.
ಹಾಂ ಹಾಂ,
ಅದೊಂದು ಜವಾಬ್ದಾರಿ ನೀನು ನೋಡಪ್ಪ.
ಆತು ಹೇಳ್ರಿ.
ಎಡಿ ಚಲೋ ಹೊಡಿತಾನ್ರಿ ನೋಡ್ರಿ.
ಇವ್ರೇ.
ಎಲ್ಲಿ ಕಸ ಇರ್ತದ ನೋಡ್ರಿ, ಅಲ್ಲಿ ಒಂಕಾಲ್ ಇಟ್ಟು ಕಿಸಿಂದ ಬಾರ ಹಾಕಿ ಕಿಸಿಂದ ಕತ್ತರ್ಸೋಂಗ್ ಹೊಡಿತಾನ್ರಿ.
ಹಾ, ಇವ ಆಳುಗಳು ಎಷ್ಟು ಮಂದಿ ಅದಾರಪ್ಪ?
ಓ ಭಾರಿ ಹೊಡಿತಾನ್ರಿ ಅವ.
ಒಂದು ನಾಲ್ಕು ಮಂದಿ ಕರ್ಕೊಂಬಂದ್ಬಿಡ್ತೇನೆ ರೀ. 4
4
ಹ್ಞೂ ರೀ.
ದಿಂಡ ಕಟ್ಟಿ ಬಿಡ್ತೇನೆ ರೀ ಒಮ್ಮೆ ಅವಸರ ಆಗತ್ರಿ.
ಮಂದಿ ಕರ್ಕೊಂಡು. ಯಾಕೆ ಒಲ್ಲೆ, ಯಾಕೆ ಒಲ್ಲೆ, ಅಷ್ಟು ಮಾಡ್ರಿ.
ಆ ಮೊನ್ನೆ ನಮ್ಮ ಗೌಡ್ರದ್ದು ಹೊಡೆದಾರ್ರಿ, ಅಲ್ಲಿ ಬಂದ್ರಲ್ರಿ, ಅವ್ರದ್ದು ಚಲೋ ಹೊಡಿತಾರ್ರಿ.
ಹಾಂ, ಇವ್ರು ಗೌಡ್ರ ಅವ್ರದ್ದು ನೀವು ಹೊಡೆದಿರ?
ಹಾಂ, ಅವರು ನಾವು ಹೊಡೆದ್ರಿ.
ಹಾಂ, ಇವ್ರು ಬಿಟ್ರಿ, ಅವ್ರು ಗೌಡ್ರಿ ಯಾರ್ದು ಹೇಳೋದಿಲ್ರಿ.
ಹಾಂ, ಅವ್ರ ಭೂಮಿ ನಮ್ಮ ಭೂಮಿ ಅಲ್ಲೇ ಇಲ್ಲ.
ಅಲ್ಲೇ ಅಲ್ರಿ, ಕಡ್ಡಿಗೂಡ್ ತೆಳಗಿನ ಕಡೆ ನಿಮ್ದು ಅವ್ರದ್ದು ಕೂಡ ಐತ್ರಿ.
ಹಾಂ, ಮ್ಯಾಗ ಅಲ್ಲೇ. ಹಾಂ, ಆತ ಆತ ಆತ. ಹಾಂ, ಬರ್ರಿ.
ನೋಡ್ರಿ, ಬರ್ತ ನೋಡ್ರಿ ಮಾಲಕ್, ನಾಳೆ ಕರ್ಕೊಂಡು ಬಾರಪ್ಪ.
ಹಾಂ, ಬಾ ಬಾ.